ಈಗ ನಾವು ಬಂದಿರೋದು ಕರ್ನಾಟಕನ ಕೇರಳನ ಸರ್? ಒಳಗಡೆ ಎಲ್ಲಿ ನೋಡಿದ್ರು ಬರೀ ಮಲಯಾಳಂ ಸಾಂಗ್ ಹೇಳ್ತವ್ರೆ. ಹಾ, ಎಲ್ಲಿ ಸರ್ ಕನ್ನಡ? ನಾವು ಅಲ್ಲಿಗೆ ಹೋಗಿದೀವ, ಅವ್ರು ಇಲ್ಲಿಗೆ ಬಂದಿದಾರ ಸರ್.
ಎಲ್ಲಿ ಆಗ್ತಾರೆ ಅಂತ?
ಕನ್ನಡ ಹಬ್ಬ ನಾಡ ಹಬ್ಬ ಅಂತ ಯಾಕೆ ಕರೀತಾರೆ ಸರ್? ಕನ್ನಡಕ್ಕೆ ಫಸ್ಟ್ ಆದ್ಯತೆ ಕೊಡಬೇಕು ತಾನೆ. ಅಲ್ಲಿ ಒಳಗಡೆ ಕನ್ನಡ ಸಾಂಗೇ ಇಲ್ಲಲ್ಲ ಸರ್.
ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ಯಾಲೇಸ್ ಒಳಭಾಗದಲ್ಲಿ.
ಹಾ, ಇದು ಪ್ಯಾಲೇಸ್ ಒಳಗಡೆ ದರ್ಬಾರ್ ಅಂತ ಯಾಕೆ ಸರ್ ಕರೆಯೋದು?
ಹೌದು.
ಸಾಂಸ್ಕೃತಿಕ ಬಿಟ್ಟು ಡಿ ಜೆ ತರ ಕೇರಳ ಸಾಂಗ್ ಹಾಕೊಂಡು ಕೂತಿದ್ರೆ ಯಾರಿಗೆ ಸರ್ ಇರಕ್ ಮನ್ಸಾಗುತ್ತೆ ಹೇಳಿ?
ನೀವು ನೀವು ಎಷ್ಟೋ ತನಕ ಇದ್ರಿ ಮೇಡಮ್?
ಎಲ್ಲಿ ಸರ್ ಹೋಗಿ ಸ್ಟಾರ್ಟ್ ಆದಾಗಿಂದ ಅಲ್ಲೇ ನಿಂತಿದೀವಿ, ಒಂದು ಕನ್ನಡ ಸಾಂಗ್ ಬರಲಿ. ಇಷ್ಟೊತ್ತ ಎಲ್ಲ ಸುಮ್ಮನೆ ಅವ್ರವ್ರ ಪಾಡಿಗೆ ಎದ್ ಬರ್ತಿದ್ದಾರೆ ಹೊರತು ಯಾರು ಕೇಳೋ ಪ್ರಶ್ನೆನೂ ಇಲ್ಲ.
ತಾವು ಎಲ್ಲಿಂದ ಬಂದಿರೋದು?
ನಾವು ಮೈಸೂರು ಅವರೇ.
ಮೈಸೂರವರು. ಅದರಿಂದ ಬೇಜಾರಾಗಿ ಹೊರಗಡೆ ಬಂದಿರುವಂಥದ್ದ.
ಬೇಜಾರಲ್ಲ ಸರ್, ಯಾರು ಇಲ್ಲ ಕೇಳಕ್ ಯಾರು ಇಲ್ಲ. ನಾವು ಸುಮಾರು ಜನ ಕರೆದ್ವಿ, ಬನ್ನಿ ಕೇಳೋಣ ಮಾಡೋಣ ಅಂತ, ಯಾರು ಸಿಕ್ಲಿಲ್ಲ. ನಾವು ಬಂದಿವಿ ಹೊರಗಡೆ. ಅದಕ್ಕೆ
ಈಗ ದಸರಾ ಸಾಂಸ್ಕೃತಿಕ ಉಪಸಮಿತಿಯವರಿಗೆ ಏನು ಹೇಳಕ್ ಬಯಸ್ತಾರೆ ಮೇಡಮ್ ಜಿಲ್ಲಾಡಳಿತಕ್ಕೆ?
ಕನ್ನಡ ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಿ ಸರ್, ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಿ, ಆಮೇಲೆ ಬೇರೆ. ಬಂದಿರೋದು ಕನ್ನಡ ನಾಡು, ಇದು ನಾಡ ಹಬ್ಬ, ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಿಸಿ.